So hello friends, welcome back. ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ ನಿಮ್ಮ ಅಕ್ವೇರಿಯಂ ಚಾನಲ್ KS Aquariums. ಇವತ್ತು ನಾನು ಬಂದಿದ್ದೀನಿ ಕೆ ರಾಫಿನ್ ಪೆಟ್ಸ್ ಅಕ್ವೇರಿಯಂ ಅಲ್ಲಿ. ಸೊ ಸರ್, ಇವತ್ತು ಹೊಸ ಅಪ್ಡೇಟ್ ಏನ್ ತೋರಿಸಿದೆ ನಮ್ಮ ವೀಕ್ಷಕರಿಗೆ?
ಸರ್, ಈ ಸತಿ ಹೊಸ ಸ್ಟಾಕ್ ಬಂದಿದೆ ಚಿಕ್ಲೆಟ್ ಅಲ್ಲಿ, ಪ್ರೀಮಿಯಂ ಕ್ವಾಲಿಟಿ.
ಹಾ ಹಾ ಪ್ರೀಮಿಯಂ ಕ್ವಾಲಿಟಿ ಅಂದ್ರೆ ಏನು?
ಸರ್, ಪ್ರೀಮಿಯಂ ಕ್ವಾಲಿಟಿಗೂ ನಾರ್ಮಲ್ ಕ್ವಾಲಿಟಿ ಡಿಫ್ರೆನ್ಸ್ ತೋರಿಸ್ತೀನಿ ನಿಮ್ಗೆ. ನೋಡಿ, ಇದು ಎಲ್ಲ ಇಂಪೋರ್ಟೆಡ್ ಇದು. ಚಿಕ್ಲೆಟ್ಸ್ 1500 ಮಾಡ್ತಾ ಇದ್ದಾರೆ ಆಚೆ ಕಡೆ, ನಾವು 450ಗೆ ಮಾತ್ರ ಕೊಡ್ತಾ ಇದ್ದೀವಿ.
ಅಷ್ಟು ಕಾಸ್ಟ್ ಇದೆ ಇದ್ರದ್ದು?
ಸರ್, ನೀವು ಆಚೆ ಕಡೆ ವ್ಯತ್ಯಾಸ ಗೊತ್ತಾಗುತ್ತೆ.
ಬೇರೆ ಕಡೆ ಎಲ್ಲ 200 ರೂಪಾಯಿಗೆಲ್ಲ ಸಿಗತ್ತೆ.
ಅದು ಇದೆ ನೋಡಿ, ಇಲ್ಲಿ ಇದೆ ನೋಡಿ. ನಾವು 150 ರೂಪಾಯಿ ಕೊಡ್ತಾ ಇದೀವಿ ಅದು.
ಇದೇ ನಾನು ನಾರ್ಮಲ್ ಅಕ್ವೇರಿಯಂ ಶಾಪ್ ಅಲ್ಲಿ ಸಿಗೋದು.
ಹೌದೌದು ಸರ್.
ಸೊ ಇದು ನಾರ್ಮಲ್ ಅಕ್ವೇರಿಯಂ ಶಾಪ್ ಅಲ್ಲಿ ಸಿಗೋದು 250 ರೂಪಾಯಿ, 200 ರೂಪಾಯಿ ಸಿಗುವ ಸಿಕ್ಲಿಡ್ಸ್ ಇದು. ಇದು ಬಂದು ಪ್ಯೂರ್ ಇಂಪೋರ್ಟೆಡ್ ಆಗಿ ಬಂದಿರೋದು. ಬೇರೆ ಕಡೆ 1000 ರೂಪಾಯಿ, 1200 ರೂಪಾಯಿ ಜೊತೆ ಸೇಲ್ ಮಾಡ್ತಾರೆ. ಇಲ್ಲಿ ಹೋಲ್ಸೇಲ್ ಪ್ರೈಸ್ ನಿಮಗೆ ಬರೀ 450 ರುಪೀಸ್ ಸಿಗ್ತಾ ಇದೆ. ಸೊ ಈ ತರ ಅವಕಾಶ ನಿಮಗೆ ಪದೇ ಪದೇ ಸಿಗೋದಿಲ್ಲ. ಸೊ ಇಂಪೋರ್ಟೆಡ್ ಕ್ವಾಲಿಟಿ ನಿಮಗೆ ಸಿಕ್ಲಿಡ್ಸ್ ಕಮ್ಮಿ ಪ್ರೈಸ್ ಸಿಗ್ತಾ ಇದೆ. ನೋಡಿ, ಕಲರ್ ನೋಡಬಹುದು ನೀವು. ಕಲರೇಷನ್ ನೋಡ್ಕೊಂಡು ನೀವು ವ್ಯತ್ಯಾಸ ನೋಡ್ಕೊಬಹುದು, ಎಷ್ಟು ಕಲರೇಷನ್ ಇದೆ ಮತ್ತೆ ಎಷ್ಟು ಎನ್ಹಾನ್ಸ್. ಅವ್ರ ಕಲರ್ ಹೇಳಿದಾರಲ್ಲ, ಒಂದು ಸ್ಪೀಕ್, ಒಂದು ಗಾದೆ ಇದೆ ಇಂಗ್ಲಿಷ್ ಅಲ್ಲಿ, ಕ್ವಾಲಿಟಿ ಸ್ಪೀಕ್ಸ್ ಅಂತ. ಸೊ ಕ್ವಾಲಿಟಿ ಇಲ್ಲೇ ಹೇಳ್ತಾ ಇದೆ ಯಾವ ತರ ಕ್ವಾಲಿಟಿ ಇದೆ. ಇದಕ್ಕೂ ಮತ್ತೆ ಇದಕ್ಕೂ ವ್ಯತ್ಯಾಸ ನೀವೇ ನೋಡಿ ಹೆಂಗಿದೆ ಅಂತ. ಇದು ಬಂದು 150, 200 rupees sale ಆಗೋದು. ಇಲ್ಲಿ ನಿಮಗೆ 150 ರುಪೀಸ್ ಪೇರ್ ಸಿಗುತ್ತೆ. ಮತ್ತೆ ಇದು ಇಂಪೋರ್ಟೆಡ್ ಕ್ವಾಲಿಟಿ ನಿಮಗೆ 450 ಸೇಲ್ ಆಗ್ತಾ ಇದೆ. ಸೊ ಬನ್ನಿ, ವಿಸಿಟ್ ಮಾಡಿ ರಾಫಿನ್ ಪೆಟ್ಸ್ ಅಕ್ವೇರಿಯಂ, ಟ್ಯಾನರಿ ರೋಡ್, ಬ್ಯಾಂಗ್ಳೂರಲ್ಲಿ. ನಂಬರ್ ಸ್ಕ್ರೀನ್ ಅಲ್ಲಿ ಬರ್ತಾ ಇದೆ. ಸೊ ಅದ್ರ ಜೊತೆಗೆ ಇಲ್ಲಿ ಇದ್ಯಾವ್ದು ಸರ್ ಇದು?
ಡ್ಯಾನಸೋನಿ ಸರ್.
ಇದೇನ್ ರೇಟ್ ಆಗುತ್ತೆ?
ಸರ್, 200 ರೂಪಾಯಿ ಪೇರ್ ಕೊಡ್ತಾ ಇದೀನಿ ಸರ್ ನಾನು.
ಮತ್ತೆ ಅದ್ರ ಜೊತೆಗೆ ಇಲ್ಲಿ ನೋಡಿದ್ರೆ ಆಸ್ಕರ್ಸ್ ಇದೆ. ಯಾವ ಆಸ್ಕರ್ಸ್ ರೇಟ್ ಏನಿದೆ?
ಸರ್, ಲೆಮನ್ ಆಸ್ಕರ್ ಸರ್ ಇದು. 450 ಪೇರ್ ಕೊಡ್ತಾ ಇದೀನಿ ಸರ್ ನಾನು.
ಮತ್ತೆ ಇದು?
ಸರ್, ಅದು 450 pair sir.
So ಆಸ್ಕರ್ ಬಹಳಷ್ಟು ವೆರೈಟಿ ಇದೆ. ಮತ್ತೆ ಜೊತೆಗೆ ದೊಡ್ಡ ಸೈಜ್ ಅಲ್ಲಿ ನಿಮ್ಗೆ ಕೋಯಿ ಫಿಶಸ್ ಸಿಗ್ತಾ ಇದೆ. ಕೋಯಿ ಫಿಶ್ ಏನ್ ರೇಟ್ ಆಗುತ್ತೆ?
Sir, 1500 pair sir, premium quality ಅದನ್ನು.
ಯಾವುದು?
ಸರ್, ಪ್ರೀಮಿಯಂ ಕ್ವಾಲಿಟಿ ಇದು ರೆಡ್ ಹೆಡ್ ಟಾಪಾಸು. 600 ಪೇರ್ ಅಲ್ಲಿ ಕೊಡ್ತಾ ಇದೀನಿ ಸರ್ ನಾನು.
ಮತ್ತೆ ಇದು?
ಇದು ಬಂದು ಸೂಪರ್ ರೆಡ್ ಹೆಕೆಲಿ. ಇದು 750 ಪೇರ್ ಅಲ್ಲಿ ಕೊಡ್ತಾ ಇದೀನಿ ಸರ್ ನಾನು.
ಶ್ರಿಮ್ಸ್ ಕೂಡ ಬಂದಿದೆ. ಶ್ರಿಮ್ಸ್ ನೋಡಿ, ಮೂರ್ ನಾಲ್ಕು ಕಲರ್ಸ್ ಅಲ್ಲಿ ಬಂದಿದೆ ಈ ಸಲ. ಬ್ಲೂ ಕಲರ್ ಅಲ್ಲಿ ಇದೆ, ಮತ್ತೆ ರೆಡ್ ಕಲರ್ ಅಲ್ಲಿ ಇದೆ, ಮತ್ತೆ ಯೆಲ್ಲೋ ಕಲರ್ ಇದೆ. ಇದೇನ್ ರೇಟ್ ಆಗುತ್ತೆ ಸರ್ ಇದು?
ಸರ್, 120 ರೂಪಾಯಿ ಸರ್ ಪೇರು. ಹೋಲ್ಸೇಲ್ ಮತ್ತು ರಿಟೇಲ್ ಎಲ್ಲ ಸಿಗುತ್ತೆ ನಮ್ಮ ಹತ್ರ. ಸುಮಾರು ರೇಟಿಗೆ ಬರುತ್ತೆ. ವೀಕ್ಲಿ ವೀಕ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಬನ್ನಿ, ಒಂದು ಬಂದು ನಮ್ಮ ಅಂಗಡಿ ವಿಸಿಟ್ ಮಾಡಿ ಒಂದ್ಸತಿ.